85,000 ಹೇಳ್ತಾರೆ, 70,000 ಬಂದ್ರೆ ಬಿಡ್ತಾರೆ. ಅಣ್ಣ ಎಷ್ಟಲ್ಲಿಂದ ಐತೆ ಅಣ್ಣ ಇದು? ಆರಲ್ಲು. ಯಾವೂರಣ್ಣ? ಅಮೀನ್ಗಡ. ಲೈತಲ್ಲ ಇದೊಂದೇ ಟಗರ, ಇನ್ನ ಬೇರೆ ಇದಾವಣ್ಣ? ಹಾ
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ?
ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ ಸರ್. ನಮ್ದು ಕೊಪ್ಪಳ ಡಿಸ್ಟಿಕ್ kukanapalli ಸರ್ ನಮ್ಮೂರು.
Okay sir. Sir ಇವೆಲ್ಲ ನಿಮ್ದೇನಾ ಸರ್ ಮರಿಗಳು?
ಹಾ ಸರ್ ನಮ್ಮವೇ ಸರ್. ಒಂದು 80 ಮರಿ ಐತೆ ಸರ್ ಇದು.
ಓಕೆ, ಎಷ್ಟು ತಿಂಗಳು ಮರಿ ಇದಾವೆ ಸರ್ ಇವೆಲ್ಲ?
ಎಲ್ಲ 4-5 ತಿಂಗಳು ಮರಿ ಸರ್ ಅದು. ಎಲ್ಲ ಲೈವ್ ವೇಟ್ 18-20 ಕೆಜಿ ಐತೆ ಸರ್.
20 ಕೆಜಿ ಐತೆ.
ಹಾ.
ಸರ್ ಏನು ರೇಟ್ ಹೇಳ್ತೀರಿ ಸರ್ ಇವೆಲ್ಲ?
ಸರ್ ಇವನ್ನ 9200 ಹೇಳ್ತೀವಿ ಸರ್.
ಹಾಂ
ಒಂದು 8400 ಬಿಡ್ತೇವೆ ಸರ್. ಎಲ್ಲ ದೊಡ್ಡ ಮರಿ ಐತೆ ಸರ್ ಇದು. ಒಂದು 22-25 ಕೆಜಿ ತನಕ ಐತೆ ಲೈವ್ ವೇಟ್. ಸ್ವಲ್ಪ ರೇಟ್ ಈ ವಾರ ಜಾಸ್ತಿ ಐತೆ ಸರ್ ಮರಿ.
ಓಕೆ ಸರ್, ಈ ವಾರ ಹೆಂಗಿದೆ ಸರ್ ಮಾರ್ಕೆಟು?
ಮಾರ್ಕೆಟ್ ಪರವಾಗಿಲ್ಲ ಸರ್. ಈ ವಾರ ಒಂದು ರೇಂಜ್ ಐತೆ ಸರ್. ಒಂದು ಏನೇ ಒಂದು 30-35 ಗಾಡಿ ಬಂದವೆ.
ಹಾಂ
ಒಂದು ಬೆಳಗ್ಗೆ ಒಂದು 60 ಮರಿ ಇತ್ತು.
ಹಾಂ ಸರ್.
ಅವರೇ ಈಗ ಗಗನ ಅಂತ ಹೇಳಿದಾರಲ್ಲ ಸರ್, ಅವ್ರೊಂದಿಷ್ಟು ತಗೊಂಡ್ರು.
ಹಾಂ
ಇನ್ನು ಅವರು 80 ಮರಿ ಬೇರೆಯವ್ರು ಕೊಡಿಸ್ಕೊಟ್ಟೆ ಸರ್ ಅವರು.
ಹಾಂ
ಇವು ಮಿಕ್ಕಿ ಒಳ್ಳೆ ಒಂದು 80 ಅದ ಸರ್.
ಓಕೆ ಸರ್, ಇದು ಬೇಸಿಗೆಗಾಲ ಶುರುವಾಗಿದೆ.
ಹಾ,
ಈಗ ಒಂದು ಕುರಿ ಸಾಕಾಣಿಕೆ ಮಾಡೋದು ಒಳ್ಳೆ ಟೈಮ ಕೆಟ್ಟ ಟೈಮ ಸರ್?
ಒಳ್ಳೆ ಟೈಮ್ ಸರ್. ಕುರಿ ಸಾಕಾಣಿಕೆ ಮಾಡೋರು ಬೇಸಿಗೆ ಟೈಮೆಲ್ಲ ಮಳೆ ಟೈಮ್ನಲ್ಲೂ ಯಾವಾಗಾದ್ರೂ ಮಾಡ್ಬೋದು ಸರ್ ಕುರಿ ಸಾಕಾಣಿಕೆ. ಇದ್ರ ತಕ್ಕನಂಗೆ ನಾವು ಅದು ಮರಿ ತಗೊಂಡೋಗಿಂದ ಫೀಡ್ ಆಗಿರ್ಬೋದು ಮತ್ತೆ ವ್ಯಾಕ್ಸಿನ್ ಆಗಿರ್ಬೋದು, ಅದ್ರದ್ದು ಮೇಂಟೆನೆನ್ಸ್ ನಾವು ಕರೆಕ್ಟಾಗಿ ಮಾಡಿದ್ರೆ ವರ್ಷ 350 365 ದಿನ ನಾವು ಕುರಿ ಸಾಕಾಣಿಕೆ ಮಾಡ್ಬೋದು ಸರ್. ಕುರಿ ಸಾಕಾಣಿಕೆ ಮಾಡ್ಬೇಕಾದ್ರೆ ನಾವು ಬೇಸಿಗೆ ಟೈಮು ಮಳೆಗಾಲ ಅಂತ ಹೇಳಿ ಇರಲ್ಲ ಸರ್.
ಹಾಂ,
ವರ್ಷಕ್ಕೆ ಏನಿಲ್ಲ ಅಂದ್ರೆ 4 ಬ್ಯಾಚ್ ಮಾಡ್ಬೋದು ಸರ್. ಅನುಭವ ಇಲ್ಲ ಅಂದ್ರೆ 3 ಬ್ಯಾಚ್ ಅಂತ ಮಾಡೇ ಮಾಡ್ತಾರೆ ಸರ್ ರೈತರು.
ಅಂದ್ರೆ ಕೆಲವೊಂದು ಟೈಮಲ್ಲಿ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಕೆಲವೊಂದು ಟೈಮಲ್ಲಿ ಡಿಮ್ಯಾಂಡ್ ಕಡಿಮೆ ಇರುತ್ತಲ್ಲ ಸರ್?
ಹೌದು, ಮಾರ್ಕೆಟಿಂಗ್ ಇರುತ್ತೆ ಸರ್. ಮಾರ್ಕೆಟಿಂಗ್ ಅಂದ್ರೆ 10,000 ಬಾಳ ಮರಿ ಒಂದ್ 8,000ಕ್ಕಂತ ಯಾರು ಕೇಳಲ್ಲ ಸರ್.
ಹಾಂ
ಯಪ್ಪ ಕೇಳ್ತಾರೆ ಅಂದ್ರೆ ನಾವು ಬಿಟ್ಕೊಡ್ಬಾರ್ದು ಸರ್ ಅವ್ರಿಗೆ. ಒಂದು 100 ರೂಪಾಯಿ ಹೆಚ್ಚು ಕಡಿಮೆ ಆಗ್ಲಿ ಅಷ್ಟರಲ್ಲೇ ಇರ್ಬೇಕು ಸರ್. ಸಾವಿರ ಸಾವಿರ ಗಟ್ಟಲೆ ನಾವು ಬಿಟ್ಕೊಟ್ರೆ ಅವ್ರು ನಮ್ಮನ್ನೇ ತಿಂದಾಕ್ಬಿಡ್ತಾರೆ ಸರ್.
ಓಕೆ ಸರ್, ಈಗ ಕುರಿ ಸಾಕಾಣಿಕೆಯಲ್ಲಿ ಲಾಭ ಮಾಡ್ಕೋಬೇಕಂದ್ರೆ ಏನೇನು ಕ್ರಮಗಳನ್ನ ಅನುಸರಿಸ್ಬೇಕು?
ಮತ್ತೆ ಸ್ಟಾರ್ಟಿಂಗ್ ಸರ್ ಸಂತೆಗೆ ಬಂದಾಗ ಮರಿ ಸೆಲೆಕ್ಷನ್ ಮಾಡ್ಬೇಕು ಸರ್.
ಹಾಂ
ಸೆಲೆಕ್ಷನ್ ಮಾಡೋದ್ ಗೊತ್ತಿಲ್ಲ ಅಂದ್ರೆ ಎಡವು ಬಿಡ್ತಾರೆ ಸರ್ ಸಂತೆಯಲ್ಲಿ.
ಹಾಂ
ಸಂತೆಯಲ್ಲಿ ನಾವು ಮರಿ ತಗೊಳ್ಬೇಕಾದ್ರೆ ಎಡವಿದಂದ್ರೆ ಶೆಟ್ಟಿಗೆ ಹಾಕಿದ್ರೆ ನೀವು ವ್ಯಾಕ್ಸಿನ್ ಫೀಡು ಏನ್ ಕೊಟ್ರು ಬರಲ್ಲ ಸರ್ ಮರಿ.
ಹಾಂ
ಸ್ಟಾರ್ಟಿಂಗ್ ಮರಿ ತಗೊಳ್ಬೇಕಾದ್ರೆ ಸೆಲೆಕ್ಷನ್ ಮಾಡ್ಕೊಂಡು ಆಮೇಲೆ ನಮ್ಮ ಫಾರ್ಮ್ಗೆ ಹಾಕಿಂದೆ ಒಂದು ಬೆಲ್ಲ ನೀರು ಕುಡಿಸಿ, ಆಮೇಲೆ ಬೆಲ್ಲ ನೀರು ಕುಡಿಸಿ ವ್ಯಾಕ್ಸಿನ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ವ್ಯಾಕ್ಸಿನ್ ಎಲ್ಲ ಮಾಡಿದ್ಮೇಲೆ ಫೀಡ್ ಆಗಿರ್ಬೋದು ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಒಂದು 3-4 ತಿಂಗ್ 3 ತಿಂಗಳಲ್ಲೇ ಒಂದು 11-12 ಸಾವಿರಕ್ಕಂತೂ ಮಾರೇ ಮಾರ್ತಾರೆ ಸರ್ ರೈತರು.
ಹಾಂ ಹಾಂ
ಏನಿಲ್ಲ ಅಂದ್ರೆ ಮರಿಗೆ 2,500-3 ಸಾವಿರ ಅಂತ ಒಳ್ಳೆ ಉಳಿತು.
ಓಕೆ ಸರ್, ರೋಗಗಳು ಬರ್ದಿರೋಕೆ ಏನೇನೆಲ್ಲ ಮಾಡ್ಬೇಕು ಸರ್?
ರೋಗ ಬರದೇ ಸರ್, ಇದು ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಬೆಳ್ಳಿ ನೀರು ಕುಡಿಸ್ಬೇಕು. ಆಮೇಲೆ PPR vaccine, ET vaccine, ಮತ್ತೆ ಲಿವರ್ ಟಾನಿಕ್, ಮತ್ತೆ ಕ್ಯಾಲ್ಸಿಯಂ ಸಿರಪ್ ಆಗಿರ್ಬೋದು, ಎಲ್ಲ ಮಾಡ್ಕೊಂಡು ಹೋದ್ರೆ ರೈತರಿಗೆ ಏನೋ ಲಾಸ್ ಆಗಲ್ಲ ಅಂತ ನಮ್ಮ ಒಂದು ಅನುಭವ ಸರ್.
ಈಗ ಹೊಸದಾಗಿ ಶುರು ಮಾಡೋರು ಸ್ಟಾರ್ಟಿಂಗ್ ಎಷ್ಟು ಮರಿಯಿಂದ ಸ್ಟಾರ್ಟ್ ಮಾಡ್ಬೇಕು ಸರ್?
ಸ್ಟಾರ್ಟಿಂಗ್ ಒಂದು 20 ಮರಿ ತಗೊಳ್ಳಿ ಸರ್. 20 ಮರಿ ತಗೊಂಡ್ರೆ ಸರ್ ಏನಿಲ್ಲ ಅಂದ್ರೂ ಒಂದ್ ತಿಂಗಳಿಗೆ ಏನಿಲ್ಲ ಅಂದ್ರೆ 1-1.5 ಸಾವಿರ ಉಳಿತೈತೆ ಸರ್ ಮರಿಗೆ.
ಹಾಂ
ಸ್ಟಾರ್ಟಿಂಗ್ 20 ತಗೋರಿ. ಆಮೇಲೆ ಎಲ್ಲ ಹಂತಹಂತವಾಗಿ ನಾವು ಎಲ್ಲ ಸ್ಟಾರ್ಟಿಂಗ್ ಒಂದು 20 ಮರಿ ಅಷ್ಟೇ ಸರ್ ಸಾಕಿದ್ದು.
ಹಾಂ
ನಮಗೆಲ್ಲ ಏನು ಅನುಭವ ಇರ್ಲಿಲ್ಲ. ನಾವೆಲ್ಲ ಟ್ರೈನಿಂಗ್ ಅಲ್ಲಿ ಇಲ್ಲಿ ಹೋಗಿ ಎಲ್ಲ ನಾವು ಟ್ರೈನಿಂಗ್ ಎಲ್ಲ ಮುಗಿಸಿ ಬಂದ್ಮೇಲೆ ನಮ್ಗೆ ಇದ್ರಲ್ಲಿ ಹೆಂಗೆ ಏನಂತೇಳಿ ನಮ್ಗೆ ಗೊತ್ತಾಯ್ತು ಸರ್. ಅವಾಗ ನಾವು 80ರಿಂದ 100 ಮರಿ ಸಾಕಾಣಿಕೆಯನ್ನು ಮಾಡ್ತೀನಿ, ಮತ್ತೆ ವ್ಯಾಪಾರನು ಮಾಡ್ತೀನಿ ಸರ್. ಮತ್ತೆ ರೈತರು ಬಂದಿರ್ತಾರಲ್ಲ ಎಲ್ಲ ಮಾರ್ಕೆಟಿಗೆ ಅವ್ರ ಮರಿನೂ ಕೊಡಿಸ್ಕೊಡ್ತೀನಿ ಸರ್.
ಓಕೆ ಸರ್. ಸರ್, ಇನ್ನೂ ಮಾಹಿತಿ ಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀನಿ ಸರ್. ಏನೇ ಇದ್ರೂ ಫೋನ್ ಮಾಡಿ. ಮರಿದಾಗಿರ್ಬೋದು, ಮತ್ತೆ ತೂಕ ಎಲ್ಲ ಸಂತೆಯಲ್ಲಿ ಗಾಡಿದಾಗಿರ್ಬೋದು, ಮರಿದಾಗಿರ್ಬೋದು, ಮತ್ತೆ ವ್ಯಾಕ್ಸಿನ್, ಫೀಡು ಏನೇ ಇದ್ರೂ ನಾವು ಮಾಡ್ಕೊಡ್ತೀನಿ ಸರ್ ಅವ್ರಿಗೆ.
ಹಾಂ ಸರ್. ಹಾಂ, ನಿಮ್ಮ ನಂಬರ್ ಹೇಳಿ ಸರ್.
ನಮ್ಮ ನಂಬರ್ 8088938325, 80 88 93 83 25.
ಹಾಂ,
ಏನೇ ಇದ್ರೂ ಫೋನ್ ಮಾಡಿ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thank you sir.
ನಮಸ್ಕಾರ ರೈತ ಬಾಂಧವರೇ, ನಿಮಗೆ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ koppala ಜಿಲ್ಲೆಯ koppala ತಾಲೂಕಿನ ಕೂಕನಪಳ್ಳಿಯಲ್ಲಿ ಪ್ರತಿ ಶುಕ್ರವಾರ ನಡೆಯುವ ಕುರಿ ಸಂತೆಯ ಸಂಪೂರ್ಣವಾದ ಚಿತ್ರಣವನ್ನು ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ 4 ತಿಂಗಳ ಕೆಂಗುರಿ ಮರಿಗಳಾಗಿರ್ಬೋದು, ಟಗರುಗಳಾಗಿರ್ಬೋದು, ಮತ್ತು ಗಬ್ಬ ಇರುವಂಥ ಕುರಿಗಳಾಗಿರ್ಬೋದು, ಅಥವಾ ಸಣ್ಣ ಮೇಕೆಗಳಾಗಿರ್ಬೋದು, ದೊಡ್ಡ ಮೇಕೆಗಳಾಗಿರ್ಬೋದು, ಗಬ್ಬ ಇರುವ ಮೇಕೆಗಳು ಅಥವಾ ಹೋತದ ಮರಿಗಳು, ಸೊ ಇವೆಲ್ಲದರ ಚಿತ್ರಣವನ್ನು ಕೊಡ್ತೇನೆ, ಇವುಗಳ ಪ್ರೈಸನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ?
ಸರ್, ನಾವು ಹೊಸಪೇಟೆ ಅವರು, ಜಾಫರ್ ಅಂತೇಳಿ ನಮ್ಮ ಹೆಸರು.
ಓಕೆ
ಟಗರ್ ತಗೊಳಕ್ ಬಂದಿದ್ವಿ, ಈಗ ತಗೊಂಡಿದ್ದೀವಿ. ಇದು ಒಂದು ತಗೊಂಡಿದ್ದೀವಿ, ಅದು ಬೆಳೆದೊಂದು ಎರಡು ತಗೊಂಡಿದ್ದೀವಿ ನೋಡ್ರಿ ಮರಿ.
ಸರ್, ಇದೊಂದು ಬಿಳಿಯೋದೊಂದಾ
ಇದೊಂದು, ಹಾ, ಎರಡನೇದು ಬೆಳೆದೊಂದು ತಗೊಂಡಿದ್ದೀವಿ ನೋಡ್ರಿ.
ಸರ್? ಇದು ಎಷ್ಟಲ್ಲಿಂದ ಸರ್ ಇದು?
ಎರಡಲ್ಲ ಎರಡಲ್ಲ.
ಏನು ರೇಟಿಗೆ ತೊಗೊಂಡ್ರಿ ಸರ್?
ಇದು 29,000 ತಗೊಂಡಿ ನೋಡ್ರಿ.
ಓಕೆ ಸರ್, ಇದು
ಇದು 26.5.
ಎಷ್ಟಲ್ಲಿಂದ ಐತೆ ಸರ್ ಇದು?
ಇದು ಕೂಡ ಎರಡಲ್ಲೇ. ಇದು ಕೂಡ ಎರಡಲ್ಲೇ.
ಎರಡಲ್ಲಿ ಐತೆ ಸರ್.
26.5ಗೆ ತಗೊಂಡಿ ನೋಡ್ರಿ. ಹೊಸಪೇಟೆಯಿಂದ ಬಂದಿರೋದು.
ಹಾಂ,
ಪ್ರತಿ ವಾರ ವಾರ ಬರ್ತೀವಿ. ಕಳೆದ ವಾರ ಬಹಳ ಬಂದಿತ್ತು ಮಾಲು, ಈ ವಾರ ಸ್ವಲ್ಪ ಕಡಿಮೆ ಇದೆ. ಹಾ, ಮಾರ್ಕೆಟ್ ಅಲ್ಲಿದೆ, ಬಹಳ ಕಡಿಮೆ ಬಂದವ ಮರಿ.
ಮಾರ್ಕೆಟ್ ಅಲ್ಲಿ ಐತೆ ಸರ್.
ಅದಕ್ಕಾಗಿ ಬೇಕಾಗಿತ್ತು, ಅದಕ್ಕೆ ತಗೊಂಡಿದ್ವಿ.
ಇದೇ ನೀವು ಕಣಕ್ಕೆ ಏನಾದ್ರು ಮಾಡ್ತೀರಾ ಅಥವಾ ಸಾಕೋದಕ್ಕ ಇಲ್ಲ ಕಟ್ಟಿ?
ಏನಿಲ್ಲ, ನಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೆ ನಾವು ಕೊಡ್ಸಕ್ ಬರ್ತೀವಿ ಇಲ್ಲಿ. ರೆಗ್ಯುಲರ್ ವಾರ ವಾರ ಬರ್ತಿರ್ತೀವಿ, ವಾರ ವಾರ ಬರ್ತಿರ್ತೀವಿ.
ಹಾಂ ಹಾಂ,
ಇಲ್ಲಿ ಹೋಗ್ತೀವಿ, ಅಮೀನಗಡ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತಿರ್ತೀವಿ.
ಓಕೆ ಸರ್.
ಹೌದು ಸರ್.
ಅಲ್ಲ, ಇದೇನು ಪರ್ಪಸ್ಸಿಗೆ ತೊಗೊತಾ ಇದ್ದೀರಾ ಸರ್ ಇದು?
ಇದು ಮನೆಗೆ ಫಂಕ್ಷನ್ ಇದೆ, ದೇವ್ರ ಮಾಡಕ್ ತಗೊಂತಾ ಇದೀವಿ, ದೇವ್ರ ಮಾಡಕ್ ತಗೊಂಡಿವಿ.
ದೇವ್ರ ಮಾಡಕ್ಕೆ ತೊಗೊತಾ ಇದ್ದೀವಿ ಸರ್.
ನಾಳೆ ಫಂಕ್ಷನ್ ಇದೆ ಮನೆಯಲ್ಲಿ, ನಮ್ಮ ಮನೆಗೋಸ್ಕರ ತಗೊಂಡಿವಿ.
ಹಾಂ, ಓಕೆ. ಈಗ ಯಾರಿಗಾದ್ರೂ ಟಗರ್ ತೊಗೊಳೋದು ಗೊತ್ತಾಗಲ್ಲ ಅಂತ ಹೇಳಿದ್ರೆ ಅವ್ರಿಗೇನಾದ್ರೂ ತಂದು ಕೊಡ್ತೀರಿ ಸರ್?
ಖಂಡಿತ ಖಂಡಿತ ಕೊಡಿಸ್ತೀವಿ.
ಓಕೆ ಸರ್, ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
9964712419 Jafar ಅಂತೇಳಿ ಹೊಸಪೇಟೆ ನಿವಾಸಿ ನಾವು.
ಓಕೆ ಸರ್, ಎಷ್ಟೊಂದು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Sir okay, thank you.
Sir ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ತಮ್ಮ ಪರಿಚಯ?
ಸರ್ ನಾವು ಇಲ್ಲಿ ವಿಜಯನಗರ ಡಿಸ್ಟಿಕ್ಕು ಹೊಸಪೇಟೆ ತಾಲೂಕು ಹಳೆಮಲ್ಪುಂಗುಡಿಯಿಂದ ಬಂದಿರೋದು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಹೇಮಗಿರಿ ಅಂತೇಳಿ, ಲಾಚನಕೆರೆ ಹೇಮಗಿರಿ.
ಓಕೆ. ಹಾಂ ಸರ್, ಇದೇನು ಕಣದ ಸರ್ ಟಗರಿದು?
ಹೌದು ಸರ್, ಫೈವ್ ಟ್ರಿಪ್ ಕಾಣುತ್ತೆ ಇದು.
ಏನು ತಗೊಂಡಿದ್ದೀರಾ ಅಥವಾ ಮಾರಕ್ ಬಂದಿದ್ದೀರಾ ಸರ್?
ಇಲ್ಲ ಸರ್, ತಗೊಂಡಿದ್ವಿ, ಇವಾಗ 3 ವರ್ಷ ಕೆಳಗೆ ತಗೊಂಡಿದ್ವಿ.
ಹಾಂ
ಇವಾಗ ನಾವು ಮಾರಕ್ ಬಂದಿದ್ವಿ ಸಂತಿಗೆ, ಸ್ವಲ್ಪ ಮನಿ ಪ್ರಾಬ್ಲಮ್ಗೆ.
ಮಾರಕ್ ಬಂದಿದ್ದು.
ಭಾಳ ಥರ ಎಲ್ಲ ಆಡ್ಸಿವಿ ಸರ್, ಇದನ್ನ ಬೆಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಆಡಿವಿ, ಕಣನ ಆಡ್ಸಿವಿ, ಭಾಳ ಹತ್ರ ಟೂರ್ನಮೆಂಟ್ ಹಾಕಿವಿ, ಚೆನ್ನಾಗಿ ಆಡೈತಿ.
ಹಾಂ ಹಾಂ ಚೆನ್ನಾಗಾಗೈತೆ ಸರ್.
ಚೆನ್ನಾಗಿ ಆಡೈತಿ. ಸಿಗ್ ಬೆಳಕು ಬಿಡು
ಎಷ್ಟಲ್ಲಿಂದ ಐತೆ ಸರ್ ಈಗ?
ಸರ್. ಈಗ ರೀಸೆಂಟಾಗಿ ಓಪನ್ ಆಗಿ ಒಂದು 2 ತಿಂಗಳು ಆಯ್ತು.
ಅಲ್ಲೋಪನ್ ಆಗಿ. ಏನು ರೇಟ್ ಹೇಳ್ತೀರಿ ಸರ್ ಇದು?
ಇದು 70,000 ಹೇಳ್ತೀವಿ.
70,000 ಹೇಳ್ತೀರಿ. ಹೆಚ್ಚು ಕಮ್ಮಿ ಏನು ರೇಟ್ ಬಂದ್ರೆ ಬಿಡ್ತೀರಿ ಸರ್?
ಒಂದು 50,000 ಮೇಲೆ ಬಂದ್ರೆ ಬಿಡ್ತೀವಿ.
5,000 ಮೇಲೆ ಬಂದ್ರೆ ಬಿಡ್ತೀರಿ. ಇಲ್ಲ ಐತಲ್ಲ, ಇದೊಂದೇ ಇರೋದ ಸರ್? ಇನ್ನ ಊರಾಗ ಏನೋ ಇದಾವ ಸರ್?
ಅದೇ ಸರ್, ಊರಾಗ ಅದಾವೆ ನಾವು.
ಕಣದ ಇದಾವ ಇನ್ನೂ ಟಕ್ರು ಸರ್. ಇದಕ್ಕೆ ಫುಡ್ ಏನೇನು ಕೊಡ್ತೀರಿ ಸರ್?
ಸರ್ ಇದಕ್ಕೆ ಫುಡ್ ಡೈಲಿ 1 ಲೀಟ್ರ್ ಹಾಲು, ಒಂದೆರಡು ಮೊಟ್ಟೆ, ಆಮೇಲೆ ಹುರುಳಿ, ಆಮ್ಯಾಗ ಹಸೆ ಕಡ್ಲಿ ಹಾಕ್ತೀವಿ.
ಓಕೆ. ಬೆಳಿಗ್ಗೆ ಎಕ್ಸರ್ಸೈಸ್ ಎಲ್ಲಾದ್ರೂ ರನ್ನಿಂಗ್ ಗಿನ್ನಿಂಗ್ ಕರ್ಕೊಂಡು ಹೋಗ್ತೀರಿ?
ರನ್ನಿಂಗ್ ಹಾಕ್ತೀವಿ, ಸ್ವಿಮ್ಮಿಂಗ್ ಹಾಕ್ತೀವಿ, ರನ್ನಿಂಗ್ ಹಾಕ್ತೀವಿ, ಸಾಯಂಕಾಲ ಟೈಮ್ ವಾಕ್ ಹಿಡಿತೀವಿ.
ಹಾಂ.
ಎಲ್ಲ ಅದಕ್ಕೇನು ಬೇಕೋ ಎಲ್ಲ ಡೆವಲಪ್ ಮಾಡ್ತೀವಿ
ಎಷ್ಟು ವರ್ಷದಿಂದ ಕಣದ ಮರಿಗಳು ಸಾಕ್ತಾ ಇದ್ರಿ ಸರ್ ನೀವು?
ಸರ್. ಈಗ ನಾವೀಗ ಒಂದು 5 ವರ್ಷ ಸರ್ ಸಾಕು.
5 ವರ್ಷ ಆಯ್ತು.
ಹೌದು
ಎಲ್ಲೆಲ್ಲೆಲ್ಲ ಹೋಗ್ತೀರಿ ಸರ್ ಕಣಕ್ಕೆ?
ಸರ್, ಬೇರೆ ಕಡೆ ಎಲ್ಲ ಹೋಗಿ ಸರ್, ಇಲ್ಲಿ ಎಲ್ಲ ನಾವು ಡಿಸ್ಟ್ರಿಕ್ಟ್ ಲೆವೆಲ್ಗೂ ಹೋಗಿವಿ. ಹೌದು ಹೌದು, ಏನು ಸ್ಟೇಟ್ ಲೆವೆಲ್ ಹೋಗಿಲ್ಲ ಅಷ್ಟೇ, ಡಿಸ್ಟ್ರಿಕ್ಟ್ ಲೆವೆಲ್ ಹೋಗಿವಿ.
ಡಿಸ್ಟ್ರಿಕ್ಟ್ ಲೆವೆಲೆಲ್ಲ ಹೋಗಿರಿ ಸರ್. Okay sir. Sir ಈಗ ಒಂದು ಕಣದ ಟಗರುಗಳನ್ನ ಸಾಕ್ಬೇಕಂದ್ರೆ ಅಥವಾ ಇನ್ನ ಏನಾದರೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ ಸರ್?
ಹಾಂ, ಮಾಡ್ರಿ, ಮಾಡ್ಬೋದು ಸರ್.
ಸರ್ ತಮ್ಮ ಫೋನ್ ನಂಬರ್ ಹೇಳಿ ಸರ್.
7411737499.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.
Thank you. ತಗೊಂತೀವಣ್ಣ.
ಹೆಣ್ಮಕ್ಳು ಯಾವಾಗ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಫಕೀರಪ್ಪ, ಗಿರೇನಹಳ್ಳಿ, ಸೊಂಡೂರು ತಾಲೂಕ.
ಯಾವ್ರಣ್ಣ? ಹಾಂ ಓಕೆ ಅಣ್ಣ. ಇಲ್ಲಿರೋವೆಲ್ಲ ನಿಮ್ಗೆ ಅಣ್ಣ?
ಹಾ, ನಮ್ಮವ್ರು.
ಏನ್ ರೇಟ್ ಹೇಳ್ತೀರಣ್ಣ ಇವೆಲ್ಲ?
ಇವೆಲ್ಲ 11 ವರ್ಷ ಆದಂಗೆ ಹೇಳಿರಿ.
11,500 ಹೇಳ್ತೀರಣ್ಣ.
ಹಾ ಹಾ ಗಬ್ಬದ ಅದಾವ, ಹಾಲಿನ ಅದಾವ, ಎಲ್ಲ ಅದಾವ್ರಿ.
ಏನ್ ಗಬ್ಬದ ಅಣ್ಣ ಇವೆಲ್ಲ? ಎಷ್ಟಲ್ಲಿ ಅದಾವಣ್ಣ ಇವೆಲ್ಲ?
ಯಾರ ಎಲ್ಲ ಹೊಲ್ದಾಗ್ಯಾರ ಬಾಯ್ಕತ್ತಾವ.
ಸಂಡೂರಾಗ ಎಲ್ಲಣ್ಣ? ಯಾವೂರು?
ಸಂಡೂರು ತಾಲೂಕು ಗಿರೇನಹಳ್ಳಿ.
ಗಿರನಹಳ್ಳಿ. ಇಲ್ಲದಾವಲ್ಲ, ಎಷ್ಟದಾವ ಇನ್ನ ಇದಾವಣ್ಣ?
ಇನ್ನು ಅದಾವ ಆ ಕಡೆಗೆ.
ಸರ್ ನಮಸ್ಕಾರ ಸರ್, ಇದು ಎಷ್ಟಲ್ಲಿಂದ ಇದೆ ಸರ್ ಹೋತ್ ಮರಿ?
ಇದು ನಾಲ್ಕಲ್ಲು ಸರ್.
ಏನ್ ರೇಟ್ ಹೇಳ್ತೀರಿ ಸರ್?
ಇದು 40,000 ಹೇಳ್ತೀವಿ ಸರ್.
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್?
ಇದು 35 ಬಂದು ಬಿಟ್ಟು.
ಸರ್ ಯಾವ ತಳಿ ಸರ್ ಇದು?
ಇದು ಕೋಟ ಇದು ಜಂಬೂಪುರಿ.
ರಾಜಸ್ಥಾನ್ ಕೋಟಾ ತಳಿ ಇದೆ ಸರ್. ಸರ್ ಇದು
ಅದು ಸಹ ಇದು ಬೀಟಲ್ ಕೋಟಾದಲ್ಲಿ.
ಇದು ಎಷ್ಟಲ್ಲಿದೆ ಸರ್ ಇದು?
ಇದು ಆರಲ್ಲು.
ಇದೇನ್ ರೇಟ್ ಹೇಳ್ತೀರಿ ಸರ್?
ಇದು 45.
45. ಇಲ್ಲಿದಾವಲ್ಲ ಅಷ್ಟೇ ಇರೋದಾ ಇಲ್ಲ ಇನ್ನ ಊರಲ್ಲಿ ಏನೋ ಇದಾ ಸರ್?
ಇನ್ನು ಊರಲ್ಲಿ ಇದೆ ಸರ್.
ಹಾಂ ಹಾಂ,
ಇದು ತೂಕ ಬಂದು 85 ಕೆಜಿ ಇದೆ.
85 ಕೆಜಿ ಇದೆ ಸರ್.
ಹಾ
ಇದು ನಮ್ಮ ಒಂದು ಬಿಸಿಲಿನ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತಾ ಸರ್ ಇದು?
ಹಾ, ಇದು ಖಂಡಿತ ಹೊಂದಿಸ್ಕೊಳ್ತದೆ.
ಓಕೆ ಸರ್. ಸರ್ ಈಗ ಈ ಓತ ಮರಿಗಳನ್ನ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಒಂದು ಓತ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಹಾ ಹಾ, ಖಂಡಿತ ಸರ್.
ಹಾಂ ಹೇಳಿ ಸರ್.
77 95 82 01 63.
ಹಾಂ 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 ಹಾಂ, ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thank you.
ಇಲ್ಲಿ ಬಾರುವ ಇಲ್ಲಿ.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು?
ಸರ್. ಮಂತೇಶ್.
ಮಂತೇಶ್. ಯಾವೂರಣ್ಣ?
ಸುಳುಬೈ.
ಯಾವೂರಣ್ಣ?
ಸುಳುಬೈ.
ಇದು ನಿಮ್ದಣ್ಣ ಟಗರು?
ಹಾ.
ಇದೊಂದೇ ಐತಣ್ಣ ತಂದಿರಣ್ಣ?
ಇನ್ನ ಜಗ್ಗದವು.
ಜಗ್ಗದವು. ಎಷ್ಟಲ್ಲಿಂದ ಐತಣ್ಣ ಇದು?
ಹಾ, 55.
ಅಲ್ಲಲ್ಲ, ಎಷ್ಟಲ್ಲಿಂದ ಐತಣ್ಣ?
ಎರಡಲ್ಲ.
ಎರಡಲ್ಲ ಐತಿ. ಏನ್ ರೇಟ್ ಹೇಳ್ತೀರಿ?
55.
55. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ ಹೆಚ್ಚು ಕಮ್ಮಿ?
35.
35 ಬಂದ್ರೆ ಬಿಡ್ತೀರಿ. ಇಲ್ಲ ಐತಲ್ಲ, ಇದೊಂದನಾ ಇಲ್ಲ ಊರಾಗ ಇನ್ನ ಇದಾವಣ್ಣ?
ಇನ್ನ ಜಗ್ಗದವು ಊರಾಗ.
ಅಣ್ಣ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮಲ್ಲಿರೋ ಟಗರ್ಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾ.
ಹೇಳ್ರಿ ಅಣ್ಣ, ಫೋನ್ ನಂಬರ್ ಹೇಳಿ.
93
ಹಾ
53 45 00 13.
ಹಾ ಹಾ ಹಾ, ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಫೋನ್ ನಂಬರ್ ಹೇಳಿ.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಚಂದಾಪುರ ರೀ.
ಯಾವೂರು ಸರ್?
ಆನಂದ್ ಸಾಗರ್.
ಸರ್ ಇದು ಎಷ್ಟಲ್ಲಿಂದ ಐತೆ ಸರ್ ಇದು?
ಇದು ಆರಲ್ಲಿ ಐತಿ.
ಆರಲ್ಲಿಂದ ಐತಿ. ಏನ್ ರೇಟ್ ಹೇಳ್ತೀರಿ ಸರ್?
45.
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್?
40.
40 ಬಂದು ಬಿಡ್ತೀರಿ. ಇಲ್ಲ ಐತಲ್ಲ, ಇದೊಂದೇ ಇರೋದಾ ಇಲ್ಲ ಊರಾಗ ಇನ್ನ ಅದಾವ್ರಿ?
ಇಲ್ಲಿ ಇದು ಒಂದ್ ಐತಿ.
ಇದೊಂದೇ ಮಾರಕ್ ಬಂತೀರಿ ಸರ್.
ಇಲ್ಲಿ ಊರಾಗ ಅದಾವ, ಊರಾಗ ತಂದಿಲ್ಲ, ಅವು ಇಲ್ಲೇ ಅದಾವ.
ಹಾ ಹಾ ಸರ್, ಇದೇನು ಶೆಡ್ಡಲ್ಲಿ ಸಾಕ್ತೀರಾ ಇಲ್ಲ ಮೇಯ್ಸ್ಕೊಂಡು ಸಾಕೋದ ಸರ್?
ಇಲ್ಲ, ಮೈಸೂರಿಗಿದೆ.
ಎಲ್ಲ ಮೇಯ್ಸೋದ ರೀ. ನೀವು ರೈತರು ಸರ್?
ಹಾಂ.
ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಟಗರ್ಗಳನ್ನ ತಗೋಬೇಕು ಅಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರೇನ್ರಿ?
ಹಾಂ, ಹೇಳ್ತೀರಿ.
ಹೇಳ್ರಿ ಸರ್.
99 00 27 94 81.
ಹಾ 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 ಹಾ. ಓಕೆ ಅಣ್ಣ, ಈ ವಾರ ಹೆಂಗೈತಣ್ಣ kukanapalli market?
ಬೇಯಿಸೈತ್ರಿ.
ಬೇಸತ್ ಚೆನ್ನಾಗೈತಿ, ರೇಟ್ ಎಲ್ಲ ಚೆನ್ನಾಗಿ ಸಿಗ್ತದವ. ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹೇಳಿ ಸರ್. ನನ್ನ ಹೆಸರು ಶಬ್ಬೀರ್ ಸರ್.
ಯಾವೂರಣ್ಣ?
ನಮ್ದು ಧಾರವಾಡ ಸರ್.
ಹಾ ಸರ್, ಏನ್ ರೇಟ್ ಹೇಳ್ತೀರಣ್ಣ ಹೋತ?
ಇದು 28,000 ಹೇಳಿದೆ ನೋಡಿ.
28,000 ಹೇಳಿರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ ಹೆಚ್ಚು ಕಮ್ಮಿ?
ಹಾಂ, 25,000 ಆದ್ರೆ ಬಿಡ್ತೀನಿ ನೋಡಿ ಸರ್.
ಹಾ ಅಣ್ಣ, ಎಷ್ಟಲ್ಲಿಂದ ಐತಿ ಇದು?
ಎರಡಲ್ಲ ಸರ್,
ಎರಡಲ್ಲಿಂದ.
ಎರಡಲ್ಲಿ.
ಸರ್, ಅಲ್ಲಿಂದ ಇಲ್ಲಿ ಕೂಕನಪಳ್ಳಿಗೆ ಬಂದಿರೋದಾ ಸರ್?
ಹೌದು ಸರ್.
ಯಾವ ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ ಸರ್.
ಈ ವಾರ ಹೆಂಗಿದೆ ಸರ್ ಮಾರ್ಕೆಟು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಇಲ್ಲ. ಓತಗಳಿಗೆ ಒಳ್ಳೆ ಮಾರ್ಕೆಟ್ ಯಾವುದು ಸರ್ ನಿಮ್ ಪ್ರಕಾರ? ಇಷ್ಟು ಮಾರ್ಕೆಟ್ ನೋಡಿದ್ರಲ್ಲ ಓತ್ ಮರಿ
ಎಲ್ಲ ಚೆನ್ನಾಗೇ ಇರ್ತವೆ ಸರ್, ಯಾವ ಚೆನ್ನಾಗಿಲ್ಲ ಅಂತ ಹೇಳೋದು ಸರ್.
ಸರ್? ಲೈತಲ್ಲ ಇದೊಂದೇ ನಾ ಇನ್ನ ಊರಾಗ ಏನಾರ ಇದಾವ್ರಿ ಕೊಡವು?
ಅದಾವ ಸರ್, ಅದ
ಸರ್, ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋಂಥ ಒಂದು ಓತಗಳನ್ನ ತಗೋಬೇಕಂದ್ರೆ ಒಂದು ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀವಿ ಸರ್.
ಹೇಳ್ರಿ, ನಂಬರ್ ಹೇಳ್ರಿ.
20,400. ಮತ್ತೇನ?
ಫೋನ್ ನಂಬರ್ ಹೇಳಿ ಅಣ್ಣ.
72 59 77 17 93.
ಹಾ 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 ಹಾ. ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾಂ ಸರ್,
thanks sir ಅಂದೆ.
ಆಯ್ತು ಸರ್.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಹನುಮಂತ್ ರೀ.
ಹನುಮಂತ. ಯಾವ್ರಿ ಸರ್?
ಸುಳ್ಬೆ ರೀ.
ಸುಳ್ಳು ಸರ್. ಎಷ್ಟಲ್ಲಿಂದ ಐತೆ ಸರ್ ಇದು?
ಓಪನ್ ಐತ್ರಿ ಅಂಟಲ್.
ಹಾಂ, ಏನು ರೇಟ್ ಹೇಳ್ತೀರಿ ಸರ್?
38.
30 ಹೇಳ್ತೀರಿ. ಏನು ರೇಟ್ ಬಂದ್ರೆ ಬಿಡ್ತೀರಿ?
ನೋಡಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಓಕೆ. ಲೈತಲ್ಲಿ ಇದೊಂದೇನಾರ ಅದ? ಇದು ಇವೆಲ್ಲ ನಿಮ್ಮೇನ ಸರ್ ಇವೆಲ್ಲ?
ಇದು ಒಂದು ನಮ್ದು.
ಇದು ನಿಮ್ದು. ಇದು ಎಷ್ಟಲ್ಲಿಂದ ಐತ್ರಿ?
ಇದು ಓಪನ್ ಐತ್ರಿ.
ಇದೇನು ರೇಟ್ ಹೇಳ್ತೀರಿ?
ಇದು 36 ಹೇಳಿರಿ.
36 ಹೇಳ್ತೀರಿ. ಎದಾವಲ್ಲ ಇಷ್ಟ ಅದಾವ ಇಲ್ಲ ಊರಾಗ ಇನ್ನ ಅದಾವ್ರಿ?
ಇಷ್ಟ ಅದಾವ್ರಿ.
ಇಷ್ಟ ಅದಾವ್ರಿ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಟಗರ್ಗಳನ್ನ ತಗೋಬೇಕಂದ್ರೆ ಒಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ.
ಹೇಳ್ರಿ.
97 39 46 38 48.
ಹಾಂ ಹಾಂ ಹಾಂ. ಓಕೆ. ವಾರ ವಾರ ಬರ್ತಾ ಇರ್ತೀರಿ ಕೂಕನಪಳ್ಳಿಗೆ?
ಹಾಂ, ವಾರ ವಾರ ಬರ್ತೀರಿ.
ಅಲ್ಲಿ ಸುಳುಭಾವಿಂದ ವಾರ ವಾರ ಬರ್ತಾ ಇರ್ತೀರಿ.
ಹಾಂ, ವಾರ ಬರ್ತೀರಿ.
ಬೇರೆ ಯಾವ ಮಾರ್ಕೆಟ್ಗೆ ಹೋಗ್ತಾ ಇರ್ತೀರಿ?
ಕೆರೂರು, ಅಮೀನಗಡ, ಸಿನ್ನೂರು, ಪನ್ನೂರು ಎಲ್ಲ ಐತ್ರಿ.
ಹಾಂ. ಇದು kukanapalli ಬೇರೆ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಹೆಂಗಿದೆ ಸರ್?
ಚಲೋ ಐತ್ರಿ.
ಚಲೋ ಐತ್ರಿ.
ಹ್ಞೂ.
ನೀವೇನ್ ಮೇಯ್ಸಿ ಸಾಕೋದಾ?
ಹಾಂ, ಮೀನ್ಸ್ ಹಾಕೋದು.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, ಧನ್ಯವಾದ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ನಿಂಗಪ್ಪ ರೀ.
ಯಾವೂರು ಸರ್?
ಸುಳ್ವೆ.
ಸರ್ ಇದು ಎಷ್ಟಲ್ಲಿಂದ ಐತಿ ಸರ್ ಟಗರು?
ಇದು ಆರಲ್ಲಿಗೆ ಬಂದೈತ್ರಿ.
ಆರಲ್ಲಿ ಐತಿ. ಏನ್ ರೇಟ್ ಹೇಳ್ತೀರಿ?
ಇದಕ್ಕೆ 55 55.
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಹೆಚ್ಚು ಕಮ್ಮಿ?
46 ಕೊಡ್ತೀರಿ.
ಇಲ್ಲ ಐತಲ್ಲ, ಇದೊಂದೇ ಇರೋದಾ ಇಲ್ಲ ಊರಾಗ ಏನ ಇನ್ನ ಇದಾವ್ರಿ?
ಇನ್ನೂ ಅದ ರೀ.
ಸಾಕ್ತೀರಿ ಜಗ್ಗಿ?
ಹ್ಞೂ ರೀ.
ಎಲ್ಲ ಮೇಯ್ಸ್ಕೊಂಡೆ ಸಾಕೋದು?
ಇಲ್ರಿ, ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಿ ನೀವು.
ಹ್ಞೂ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಒಂದು ಟಗರು ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಐತ್ರಿ.
ಹಾಂ ಹೇಳಿ ಸರ್. ಹಾಂ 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 ಹಾಂ.
9036439870.
ಈ ಟಗರು ಮಾರಕ್ಕೆ ಎಲ್ಲೆಲ್ಲೆಲ್ಲ ಹೋಗ್ತಿರ್ತೀರಿ ಸರ್ ನೀವು?
ಸಿನ್ನೂರು ಶಾಂತ್ರಿ, ಕೆರೂರು, ಜಳ, kukanapalli, ಅಮ್ಮಿಂಗಡ.
ಹಾಂ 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 ಹಾಂ. ಸರ್ ಟಗರ್ ಮಾರ್ಕೆಟ್ ಯಾವ್ದು ಚೆನ್ನಾಗಿರುತ್ತೆ?
kukanapalli ಚೆನ್ನಾಗಿದೆ.
ಕೂಕನಪಳ್ಳಿನೇ ಚೆನ್ನಾಗೈತಿ. ರೇಟ್ ಎಲ್ಲ ಚೆನ್ನಾಗಿ ಸಿಗ್ತಾವ್ರಿ.
ಹ್ಞೂ ರೀ.
ಇವಾರ ಹೆಂಗೈತಿ ಮಾರ್ಕೆಟು?
ಬೇಸಿಲ್ರಿ, ಒಂದಿಟ್ಟು ಡೌನ್ ಐತ್ರಿ.
ಡೌನ್ ಐತ್ರಿ ಸರ್.
ಡೌನ್ ಐತಿ. ಎದಕ್ ಡೌನ್ ಐತಿ ಸರ್ ಈ ವಾರ?
ಮಾಲ್ ಜಾಸ್ತಿ ಬಂದ ಸರ್.
ಮಾಲ್ ಬಂದಿಲ್ರಿ, ಆರ್ರಿ ವ್ಯಾಪಾರ ಕಮ್ಮಿ ಐತ್ರಿ.
ಹಾಂ ಹಾಂ. ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thanks.
Sir ನಮಸ್ಕಾರ.
ನಮಸ್ಕಾರ ಅಣ್ಣ.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲೇಶ್ ಅಂತ ಅಣ್ಣ.
ಯಾವ್ರಣ್ಣ?
ಇಲ್ಲಿ ಒಣಬಳ್ಳಾರಿ ಅಣ್ಣ.
ಅಣ್ಣ ಬಳ್ಳಾರಿ. ಏನ್ ರೇಟ್ ಹೇಳ್ತೀರ ನಾವೆಲ್ಲ?
ರೇಟ್ 14.5 ಹೇಳ್ತೀರಿ.
14.5 ಹೇಳ್ತೀರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಹೆಚ್ಚು ಕಮ್ಮಿ?
12.5 ಬಂದ್ರ ಬಿಡ್ತೀವ್ರಿ.
ಓಕೆ, ಎಷ್ಟಕ್ಕೆ ಬಂದ್ರೆ ಬಿಡ್ತೀರಣ್ಣ?
12,500 ಬಂದ್ರ ಬಿಡ್ತೀವ್ರಿ.
ರೇಟ್ ಭಾಳ ದುಬಾರಿ ಅದಾವಲ್ರಿ, 10.5 11 ಇದು ಮುಂಚೆ.
ಏ ಕುರಿ ಅಣ್ಣ, ಕುರಿ ಬಾರಿ ಕುರಿ ಅದಾವ.
ಹಾಂ ಹಾಂ.
ಎರಡಲ್ಲಿ ನಾಲ್ಕಲ್ಲಿ ಅದಾವ ಕುರಿ.
ಇದ್ರಾಗೇನು ಗಬ್ಬದ ಅದಾವಣ್ಣ?
ಏ ಓಸು ಗೊಬ್ಬ ಅದಾವ ಅಣ್ಣ ಕುರಿ.
ಹಾಂ
ಓಸು ಎರಡಲ್ಲಿ ನಾಲ್ಕಲ್ಲಿ ಅದಾವ.
ಹಾಂ. ಈ ವಾರ ಹೆಂಗೈತಣ್ಣ ಸಂತೆ?
ಸಂತಿ ವಾರ ಸ್ವಲ್ಪ ಡೆಲ್ ಐತಣ್ಣ.
ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಣ್ಣ ನೀವು?
ವಾರ ಬರ್ತೀವಣ್ಣ. ಇವು ನಮ್ಮ, ಇವು ನಮ್ಮ, ಇಚ್ಚಲ್ ಹೋದಲ್ಲ ಇವು ನಮ್ಮ ಅಣ್ಣ.
ಹಾಂ, ಇವೆಲ್ಲ ನಿಮ್ಮ ಅಣ್ಣ.
ಇವು ನಮ್ಮ ಅಣ್ಣ.
ಹಾಂ,
ಇವು ನಮ್ಮ ಅಣ್ಣ. ಇವು 9.5 ಅಣ್ಣ ಇವು.
ಇವು 9,500, ಅವು 10,500,
ಅವು 10,500 ಅಣ್ಣ ಇವು. ಇಲ್ಲಿ ಅದಾವಲ್ಲ ಇವು 11,000 ಅಣ್ಣ ಈ ಕಡೆಗೆ.
ಇವು 11,000. ಇವು ಏನ್ ವ್ಯತ್ಯಾಸ ಅಣ್ಣ ಅವಕ್ಕೆ ಇವಕ್ಕೆಲ್ಲ?
ಹಾ ಎಲ್ಲ ಡಿಫ್ರೆಂಟ್ ಇರ್ತಣ್ಣ ಅದ್ರ ಮೇಲೆ, ಮಾಲ್ ಮೇಲೆ ರೇಟ್ ಅಣ್ಣ.
ಸೈಜು ಅದೆಲ್ಲ ಡಿಪೆಂಡ್ ಇರುತ್ತೆ ಅಣ್ಣ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಕುರಿ ತಗೋಬೇಕಂದ್ರೆ ನಿಮ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗಣ್ಣ?
ನಂಬರ್ ಕೊಡ್ತೀವಿ ತಗೋಣ. ಯಾವಾಗ್ಲೇ 100 150 ಕುರಿ ಇರ್ತಾವಣ್ಣ ಮಂತಲ್ಲಿ, ಬೇಕಾದ್ರೆ ಬಂದ್ ಒಯ್ಯಲಕ್ಕ.
ಫೋನ್ ನಂಬರ್ ಹೇಳ್ರಿ ಅಣ್ಣ.
93 53 38 68 20.
ಹಾಂ ಹಾಂ. ಓಕೆ ಅಣ್ಣ. ಈಗ ನಮ್ಗೆ ಕುರಿ ತಗೊಳೋದು ಗೊತ್ತಾಗಲ್ಲ, ಸ್ವಲ್ಪ ಕೊಡಿಸ್ಕೊಡ್ತೀರ ಅಂದ್ರೆ ಕೊಡಿಸ್ಕೊಡ್ತೀರಣ್ಣ?
ಆರಾಮ ಅಣ್ಣ, ಕೊಡಿಸ್ತೀವಣ್ಣ. ಬಂದ್ ಪಸಂದ್ ಬಂದು ಒಯ್ಯಲಕ್ಕ ಅವ್ರು.
ಹಾಂ
ಅಲ್ಲಿ ಅದಾವಲ್ಲ ಅಣ್ಣ, ಆ ಕಡೆಯಲ್ಲಿ ಕೊಟ್ಟಿವಣ್ಣ 11,000 ಹಂಗ ಅವನು.
ಹಾಂ ಹಾಂ.
ಬಲೇನ್ ಹೋದವಲ್ಲ 21 ಕೊಟ್ಟಿವಣ್ಣ ಅವನು.
ತೋರ್ಸ್ ಬಾಣ ಆ ಕಡೆಗೆ ಹೋಗಿ.
ಅಣ್ಣ, ಯಾವ್ಯಾವ ಮಾರ್ಕೆಟ್ಗೆ ಹೋಗ್ತೀರಣ್ಣ ನೀವು?
ನಾವು ರಾಂಪುರ್ ಹೋಕ್ಕಿವಿ ಅಣ್ಣ, ಚಿನ್ನೂರ್ ಹೋಕ್ಕಿವಿ, ಅಮ್ಮಿಂಗಡ ಹೋಕ್ಕಿವಿ, ಇದೊಂದ್ ಸಂತಿ ಮಾಡ್ತೀವಣ್ಣ.
ಹಾ ಹಾ ಓಕೆ. ಇವೆಲ್ಲ ಏನ್ ಸಾಕ್ತಾ ಇರ್ತೀರಾ, ಬರೀ ವ್ಯಾಪಾರ ಮಾಡ್ತೀರಣ್ಣ?
ವ್ಯಾಪಾರ ಮಾಡಾರಣ್ಣ.
ವ್ಯಾಪಾರ ಮಾಡೋದು. ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಬಸವರಾಜ್.
ಯಾವೂರಣ್ಣ?
ತಾವ್ರಗೆರ.
ದಾವಣಗೆರೆ. ದಾವಣಗೆರೆಯಿಂದ ಇಲ್ಲಿ kukanapalli.
ಕುಷ್ಟಗಿ ತಾಲೂಕು ತಾವ್ರಗೆರ.
ದಾವಣಗೆರೆ ಅಣ್ಣ.
ಕುಷ್ಟಗಿ ತಾಲೂಕು ತಾವ್ರಗೆರ.
ಅಣ್ಣ ಇವೆಲ್ಲ ಏನ್ ಗಬ್ಬದ್ವಾ ಏನಣ್ಣ?
ಅಣ್ಣ ಇಲ್ಲದ ಗೊಬ್ಬದ ಎರಡು ಎರಡು ಅಲ್ಲಿನೂ ಎರಡು ಎರಡು.
ಹಾ, ಏನ್ ರೇಟ್ ಹೇಳ್ತೀರಣ್ಣ ಇವೆಲ್ಲ?
ಇವು 13.5 ಹೆಂಗೆ ಐತೆ ಅಣ್ಣ, 13.5 ಹೆಂಗ.
13. ಹೆಚ್ಚು ಕಮ್ಮಿ ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
12 ಆದ್ರೆ ಬಿಡ್ತೀವಿ ಅಣ್ಣ.
12 ಆದ್ರೆ ಬಿಡ್ತೀರಿ. ನೀವೆಲ್ಲ ಏನ್ ಮೇಯ್ಸಿ ಸಾಕೋದಾ ಹೆಂಗ?
ಆ ಮೇಯ್ಸಿದ್ರು ಅಣ್ಣ.
ಇಲ್ಲ ಅದಾವಲ್ಲ ಇಷ್ಟನಾ, ಇಲ್ಲ ಊರಾಗ ಏನಣ್ಣ ಇದಾವಣ್ಣ?
ಊರಾಗ ಅದಾವ ಅಣ್ಣ, ಇಲ್ಲಿ 26 ಅದಾವ.
ಹಾ, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಒಂದು ಆಡುಗಳನ್ನ ತಗೋಬೇಕಂದ್ರೆ ಒಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಹೇಳ್ತೀನಿ.
ಹೇಳಣ್ಣ.
81 97 29 56 04.
ಹಾ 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 ಓಕೆ. ಇವೆಲ್ಲ ನಿಮ್ಮ ಅಣ್ಣ ಸಣ್ಣವು?
ಅಷ್ಟು ನಮ್ಮ ಅಣ್ಣ.
ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವು 4.5 ಹೇಳ್ತೀವಿ ಅಣ್ಣ, 3.5 ಬಂದ್ರೆ ಕೊಡ್ತೀವಿ.
ಹಾ
ಇವು ಒಂದು ಇದು 7.5 ಇದು.
ಹಾ ಹಾ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಆಯ್ತು.
ಸರಿ ಸರ್.
ಏ ಮನ್ಸಿ ಬಂದ್ ಹುಡ್ಕಾರಿ, ಬರೀ 10.5 10.5 10.5, ಎರಡಲ್ಲೇ ನಾಲ್ಕಲ್ಲಿ ಕರಿಗಪ್ಪ, ಬರೀ 10,500 ಇಲ್ಲಿ. ಮನ್ಸಿ ಬಂದ್ ಹುಡ್ಕಲ್ಲ ಅಣ್ಣ, ಒಂದೆರಡು ಬರೀ 10,500 ಅಣ್ಣ.
ಬರೀ 10,500 ಅಣ್ಣ.
ಈ ರೇಟ್ ಯಾರು ಕೊಡಲ್ಲ ಅಣ್ಣ, ನಾನು ಒಬ್ಬನ ಸಂತೆ ಕೊಡೋದು.
ಹಾ
ಇಲ್ಲಿ ಎಲ್ಲ ನೋಡ್ಕೊಂಡ್ ಬಂದಿಲ್ಲ ಅಣ್ಣ, ಯಾರು ಕೊಟ್ರಲ್ಲ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ಕಾರ ರೀ. ಫಕೀರಪ್ಪ,
ಫಕೀರಪ್ಪ. ಯಾವ ಊರಣ್ಣ?
ಸಂಡೂರು ತಾಲೂಕು ಗಿರನಹಳ್ಳಿ.
ಓಕೆ. ಇವೇನ್ ರೇಟ್ ಹೇಳ್ತೀರಣ್ಣ?
ಇವ್ ರೇಟ್ 11.5 ಹೇಳಿದ್ರಿ.
11.5 ಹೇಳಿರಿ.
ಹಾಂ,
ಏನ್ ಗಬ್ಬದ ಅಣ್ಣ ಇವು?
ಡಬ್ಬದ ಅದಾವ, ಹಾಲಿನ ಅದಾವ, ಎಲ್ಲ ಅದಾವ್ರಿ.
ಎಲ್ಲ ಅದಾವ. ಎಷ್ಟಲ್ಲಿ ಅದ ಅಣ್ಣ ಇವೆಲ್ಲ?
ಇವೆಲ್ಲ ಬಾಯ್ಗಲ್ತಾವ್ರಿ. ಅದೇ 8 ಅಲ್ಲ 6 ಅಲ್ಲ 8 ಅಲ್ಲ 6 ಅಲ್ಲ.
ಅಣ್ಣ, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಒಂದು ಆಡುಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹೇಳಿ
8073 00 73 24. ಅಣ್ಣ ಅಲ್ಲಿ ಅದಾವಲ್ಲ ಎಷ್ಟದಾವ
ಯಾರು ನಿಂದೆ ಏನೀಗ ಬಿಡು, ಯಾವ್ದೋ ಒಂದು ಹೇಳಿ.
ಅಣ್ಣ? ಇಲ್ಲಿ ಅದಾವಲ್ಲ ಎಷ್ಟದಾವ? ಇನ್ನ ಊರಾಗ ಅದಾವಣ್ಣ?
ಇನ್ನಾದ್ರೂ ನೀವು ಕೂಡ ಅವರು.
ಇವು ಕೂಡ ಅದಾವ. ನೀವೆಲ್ಲ ಏನ್ ಸಾಕ್ತೀರಣ್ಣ?
ಹ್ಞೂ ರೀ ಸಾಕು.
ಇಲ್ಲ ಮೇಯ್ಸ್ಕೊಂಡ್ ಸಾಕ್ತೀರಲ್ಲ, ಶೆಡ್ ಗಿಡ್ ಏನ ಮಾಡಿರಣ್ಣ?
ಇಲ್ಲ ರೀ, ಮೇಷನ್ ಸಾಕು.
ಮೇಯ್ಸ್ಕೊಂಡ್ ಸಾಕ್ತೀರಿ.
ಹ್ಞೂ,
ನೀವು ಯಾವ್ಯಾವ ಸಂತೆಗೆ ಹೋಗ್ತಿರ್ತೀರಣ್ಣ?
ನಾವು ಚಿನ್ನೂರು ಹೋಗ್ತೀವ್ರಿ, ಚಿತ್ರದುರ್ಗ, ಹರಪನಹಳ್ಳಿ, ಬೊಮ್ಮನಹಳ್ಳಿ.
ಹಾ ಹಾ ಹಾ. ಈ ವಾರ ಹೆಂಗೈತಣ್ಣ ಮಾರ್ಕೆಟು?
ಮಾರ್ಕೆಟ್ ಅಷ್ಟು ಬಿಸಿ ಇಲ್ರಿ ನನಗೆ.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಮಂಜುನಾಥ್ ಅಂತ ಸರ್.
ಯಾವೂರು ಸರ್?
ನಮ್ದು ಅಗ್ರಮ ತಾಲೂಕು ಸೊನ್ನ ಸರ್.
ಸರ್ ಇವೆಲ್ಲ ಎಷ್ಟಲ್ಲಿನ ಅದಾವ ಸರ್ ಇವೆಲ್ಲ?
ಇವೆಲ್ಲ ನಾಲ್ಕಲ್ಲು ಆರಲ್ಲು ಅದಾವ ಸರ್.
ಏನ್ ರೇಟ್ ಹೇಳ್ತೀರ ನಾವು?
11.5 ಹಂಗೆ ಸರ್.
11.5. ಏನ ಗಬ್ಬಿರವು ಹಾಲು ಕೊಡೋ ಇದಾವಣ್ಣ?
ಎಲ್ಲ ಅದಾವ ಸರ್.
ಎಲ್ಲ ಅದಾವ.
ಹ್ಞೂ ಸರ್.
ನೀವೇನು ಸಾಕಿ ಮೇಯಿಸ್ತೀರಾ ಇಲ್ಲ
ಇಲ್ಲ, ಇನ್ನೊಬ್ರದ್ದು ತಗೊಂಬಂದ್ ಮಾಡ್ತೀವಿ ಸರ್. ಇನ್ನೊಬ್ರದ್ದು ತಗೊಂಬಂದ್ ಮಾಡ್ತೀವಿ.
ಆ ವ್ಯಾಪಾರ ಮಾಡೋರು ಸರ್? ಇಲ್ಲಿ ಅದಾವಲ್ಲ, ಎಷ್ಟೇ ಅದಾವ? ಇನ್ನ ಊರಾಗ ಏನ್ ಅದಾವ್ರಿ?
ಊರಾಗ ಇನ್ನೂ ಜಗ್ಗಿ ಅದಾವ ಸರ್.
ಯಾರಾದ್ರೂ ನಿಮ್ಮ ಹತ್ರ ಒಂದು ಆಡ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್.
ಹೇಳಿ ಸರ್.
9113812157.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ. ಹಾಂ.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಪ್ರತಾಪ್ ಸಿಂಗ್ ರೀ.
ಯಾವ್ರಣ್ಣ?
ತವ್ರಿಗ್ಯಾರ.
ಯಾವ್ರಿ? ಏನ್ ರೇಟ್ ಹೇಳ್ತೀರಣ್ಣ ಇವೆಲ್ಲ?
22 ಹೇಳರಿ, 18.5 ಕೊಡೋದ್ರಿ.
22 ಹೇಳಿರಿ, 18.5 ಕೊಡ್ತೀರಣ್ಣ.
ಹ್ಞೂ ರೀ.
ಎಷ್ಟಲ್ಲಿಂದ ಐತಣ್ಣ ಇದು?
ನಾಲ್ಕು ಅಲ್ಲಿಂದ ಐತ್ರಿ.
ನಾಲ್ಕಲ್ಲಿಂದ ಐತಿ. ಇಲ್ಲ ಐತಲ್ಲ, ಎಷ್ಟೇ ಇರೋದಾ ಇಲ್ಲ ಇನ್ನ ಊರಾಗ ಏನಾದ ಕೊಡೋರು?
ಊರಾಗನ ಅದಾವ್ರಿ ಏನ.
ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಒಂದು ತಗೋಬೇಕಂದ್ರೆ ಒಂದು ಓತಗಳಾಗಿರ್ಬೋದು, ಆಡುಗಳಾಗಿರ್ಬೋದು, ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹ್ಞೂ ರೀ.
97
88.
ಹಾ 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 ಓಕೆ.
97 411 29 29 2.
ಇದೇನ್ ರೇಟ್ ಹೇಳ್ತೀರಣ್ಣ?
ಇದು ಹತ್ತುವರೆ ಹೇಳಿರಿ, ಹತ್ತುವರೆ.
10.5 ಹೇಳಿರಿ. ಎಷ್ಟು ತಿಂಗಳದೈತಣ್ಣ ಅದು?
ಇದು ಒಂದು 7 ತಿಂಗಳು ಐತೆ ನೋಡ್ರಿ.
ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.